Upendra was I, Uppi 2 was you, and UI is you and I. So any Uppi's multiverse again here? Part 3 ತರ ಇದೆ ನಮ್ಗೆ, ಅದು ಕೇಳ್ತಾ ಇದ್ದೀನಿ ಅಷ್ಟೇ.
ಈಗ ತಾನೇ ಕಲ್ಕಿನ ಮೈಥಲಾಜಿಕಲ್ಲ ಅಂದ್ರೆ
ಅಲ್ಲ ಅಲ್ಲ, just generally so many perception about your movie sir, ಅಷ್ಟೇ.
ತುಂಬಾ ಖುಷಿ ಆಗ್ತಿದೆಯಮ್ಮ, ಇಷ್ಟೊಂದಿದೆ ಅಂದ್ರೆ ನಿಜವಾಗ್ಲು.
ಅಷ್ಟೊಂದು ಅಂದ್ರೆ ನಿಮ್ಮ ಕ್ವಶನ್ ಕೇಳ್ಬೇಕಂದ್ರೆ ನಾವೆಲ್ಲ
Thank you. ಇಲ್ಲ, ಖಂಡಿತ ಇದಕ್ಕಿಂತ ಜಾಸ್ತಿ ಇರುತ್ತೆ. ನಿಮ್ ಕೆಪಾಸಿಟಿ ಬಿಟ್ಟಿದ್ದು ಎಷ್ಟು ಡಿಕೋಡ್ ಮಾಡ್ತೀರಾ ನೋಡ್ತೀನಿ.
let's
ನಾನು ನಿಮ್ಮನ್ನ ಪಿಕ್ಚರ್ ತೋರಿಸ್ಬಿಟ್ಟು ನಿಮ್ಮನ್ನ ನಾನು ಇಂಟರ್ವ್ಯೂ ಮಾಡ್ತೀನಿ
I'll be happy to sir answer your question.
ಖಂಡಿತ.
ಇನ್ಯಾರು?
ಸರ್, ಈ ಮೂವಿಯಿಂದ ಆಸ್ ಅ ಟೆಕ್ನಿಷಿಯನ್ ಹೆಂಗೆ ಅಪ್ಗ್ರೇಡ್ ಆಗಕ್ಕೆ ಸಾಧ್ಯ ಆಯಿತು? ಯಾವ ವಿಷಯಗಳಲ್ಲಿ ಅಂದ್ರೆ VR ಬಳಸಿದ್ದೀರಾ, CG double ಬಳಸಿರೋದು, ಈ ವಿಷಯಗಳಲ್ಲಿ, ಮತ್ತೆ VFX shots 1400 plus VFX.
Loki,
ನನ್ನ ರಿಯಲ್ ಸ್ಟಾರ್ ಅಂತಾರಲ್ಲ ಇವ್ರು, ಅನ್ರಿಯಲ್ ಟೆಕ್ನಾಲಜಿ ನಂಗೆ ತೋರಿಸ್ತಾ ಇದ್ದಾರೆ ಇವಾಗ ಅವರು. ಈಗ ಅನ್ರಿಯಲ್ ರಿಯಾಲಿಟಿ ತರಬೇಕು ಇವಾಗ, ಆ ತರ ಆಗಿದೆ ಇವಾಗ ನಿಜವಾಗ್ಲೂ. ಅದೆಲ್ಲ ನಿಮ್ಗೆ ಅದು ತುಂಬಾ ದೊಡ್ಡ ವಿಷಯ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ರೆ. ಅನ್ರಿಯಲ್ ಟೆಕ್ನಾಲಜಿ ಏನು, 3D assets ಅಂದ್ರೆ ಏನು, ಇದು ನಮ್ಗೆ ಹೊಸ ಅನುಭವ ಆಕ್ಚುಲಿ. ಇವ್ರು ನಮ್ಗೆ, ಯಾಕಂದ್ರೆ ಅವರು ಎಲ್ಲಿ ಓದಿರೋದು ನೀವು?
ವ್ಯಾಂಕೋವರ್
ವ್ಯಾಂಕೋವರ್ ಅಲ್ಲಿ ಹೇಳಿ ಗುರು.
Vancouver Film School.
ಹಾ, ಸೊ ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಇವಾಗ ತರ್ತಾ ಇದ್ದಾರೆ ಇವರು. ಗುರುವೇ, ಒಂದ್ ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು. ನೆಕ್ಸ್ಟ್ ಬರೀ ರೂಮಲ್ಲಿ ಕೂತ್ಕೊಂಡು ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮ್ಗೆ. ಶೂಟಿಂಗೇ ಇರಲ್ಲ, ಒಂದು 10% ಶೂಟಿಂಗ್ ಇವಾಗಲೇ ಫಿಕ್ಸ್. ಬರೀ ರೂಮಲ್ಲೇ ಫಿಲಮ್, ನಾನು ಅವ್ರು ಇದ್ರೆ ಸಾಕು.
ಎಲ್ಲ ಅಲ್ಲೇ.
ಇವರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ.
ಅದು ಟೆಕ್ನಾಲಜಿನೇ.
ಶ್ರೀಕಾಂತ್ ಸರ್, ನೀವು ಅವಾಗಲೇ ಹೇಳಿದ್ರಿ ಇದು ಸಿನಿಮಾನ ಬೂತ್ ಕನ್ನಡಿ ಹಾಕೊಂಡು ನೋಡ್ಬೇಕು ಅಂತ. ಈಗ 3D ಸಿನಿಮಾಗಳನ್ನೆಲ್ಲ 3D glass ಕೊಟ್ಟು ನೋಡ್ತಾರೆ. ಸೊ ನೀವ್ ಯಾಕೆ ಬೂತ್ ಕನ್ನಡಿ ಕೊಡಬಾರ್ದು ಹೋಗೋರ್ಗೆಲ್ಲ ಆಡಿಯನ್ಸ್?
ಅದು ಟೈಮ್ ಇಲ್ಲ, ಇನ್ನು ಅದಕ್ಕೆ ಬೇರೆ ಇನ್ನೊಂದು 6 ತಿಂಗಳಾಗುತ್ತೆ ಅಂತ ಟ್ರೈ ಮಾಡಿದ್ವಿ.
ಅಲ್ಲ, ಭೂತ ಕನ್ನಡಿ ಭವಿಷ್ಯದಲ್ಲಿ ನೀವೆಲ್ಲ ಭವಿಷ್ಯದಲ್ಲಿ ವರ್ತಮಾನದಲ್ಲಿ ನಿಮ್ಮ ಹತ್ರನೇ ಇರುತ್ತದು. ಅದನ್ನ ನೀವು ಫಿಕ್ಸ್ ಮಾಡ್ಕೊಂಡು ನೋಡ್ಬೇಕಷ್ಟೇ ಪಿಕ್ಚರ್ನ.